Hello ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ನಂದು ಯೂಟ್ಯೂಬ್ ಚಾನಲ್ ಇದೆ. ನಾನು ಈಗ ನಿಮಗೆ ಹೇಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೋದು ಅಂತ ತೋರಿಸ್ತೀನಿ. ಮೊದಲು ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಯು ಮೇಲೆ ಯು ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲ ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಆ್ಯಡ್ ಅಕೌಂಟ್ ಕ್ಲಿಕ್ ಮಾಡಿ. ಪ್ಲಸ್ ಇರುತ್ತಲ್ಲ ಅಕೌಂಟ್ಸ್ ಅಂತೇಳಿ, ಅಲ್ಲಿ ಕ್ಲಿಕ್ ಮಾಡಿ. ಚೆಕಿಂಗ್ ಇನ್ಫೋ ಅಂತ ಬರುತ್ತೆ, ಅಲ್ಲೇ ಕ್ರಿಯೇಟ್ ಆನ್ ಅಕೌಂಟ್ ಅಂತ ಕ್ಲಿಕ್ ಮಾಡಿ. ಫಾರ್ my personal use ಅಂತ ಕ್ಲಿಕ್ ಮಾಡಿ. ಅಲ್ಲೇ ನಿಮ್ಮ ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮ್ ಹಾಕಿ. ನಾನು ನನ್ನ ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ. ನಾನು ನನ್ನ ಡೇಟ್ ಆಫ್ ಬರ್ತ್ ಹಾಕ್ತಾಯಿದ್ದೀನಿ. ಮೇಲ್ ಅಂತ ಕ್ಲಿಕ್ ಮಾಡಿದ್ದೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಇಲ್ಲಿ ನಿಮಗೆ pick Gmail address create your own ಅಂತ ಬರುತ್ತೆ. ನಾನು ಇಲ್ಲಿ khushiyadavshine@gmail.com ಅಂತ ಇದ್ದಿಲ್ಲ, shinekhushyadav@gmail.com ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟ್ ಎಂಟ್ರ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ಹಾಕಿದೆ. ಈ ಥರ ಪಾಸ್ವರ್ಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮದು ಜಿಮೇಲ್ ಅಡ್ರೆಸ್ದು ರಿವ್ಯೂ ತೋರಿಸುತ್ತೆ, ನಿಮ್ಮದು ಜಿಮೇಲ್ ಅಡ್ರೆಸ್ ಯಾವ ರೀತಿ ಇದೆ ಅಂತೇಳಿ. ಆಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರೈವಸಿ ಆ್ಯಂಡ್ ಟರ್ಮ್ಸ್ ಬರುತ್ತೆ, ಅದನ್ನು ನೀವು ಬೇಕಾದರೆ ಓದಿ, ಇಲ್ಲಾಂದರೆ ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಗೂಗಲ್ ಸರ್ವಿಸ್ ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಇದಾದ ನಂತರ ಈ ರೀತಿ ನಮ್ಮದು ಜಿಮೇಲ್ ಅಡ್ರೆಸ್ ಎಷ್ಟಿವೆ ಅನ್ನೋದು ಇಂಟರ್ಫೇಸ್ ಬರುತ್ತೆ. ಅದರಲ್ಲಿ ಲಾಸ್ಟಲ್ಲಿ ನಮ್ಮದು ಜಿಮೇಲ್ ಅಡ್ರೆಸ್ ಇರುತ್ತೆ. ಇವಾಗ ನೋಡಿ, ನನ್ನ ಲಾಸ್ಟಲ್ಲೇ ಬಂದಿರುತ್ತೆ. ಇಲ್ಲಿ ಶೈನ್ ಖುಷಿ ಯಾದವ್ ಅಂತಿದೆಯಲ್ಲ, ಅದೇ ನಂದು Gmail address.
Searching to get started ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯು ಇರುತ್ತಲ್ಲ, ಅಲ್ಲೇ ಕ್ಲಿಕ್ ಮಾಡಿ. ಶೈನ್ ಖುಷಿ ಯಾದವ್ ನಿಮ್ಮದು ಚಾನಲ್ ಡಿಸ್ಪ್ಲೇ ನೋ ಚಾನಲ್ ಅಂತ ಇದೆ. ಇವಾಗ ನಿಮ್ಮದು ಕ್ರಿಯೇಟ್ ಎ ಚಾನಲ್ ಶೈನ್ ಖುಷಿ ಯಾದವ್ ಅಂತಿದೆಯಲ್ಲ, ಅಲ್ಲಿ ಕೆಳಗಡೆ ಕ್ಲಿಕ್ ಮಾಡಿ. ಪಿಕ್ಚರ್ ಅಂತ ಇರುತ್ತೆ, ಅಲ್ಲಿ ನೀವು ಬೇಕಾದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬಿಡ್ಬೋದು. ಇಲ್ಲಿ ನೇಮ್ ಅಂತ ಇರುತ್ತಲ್ಲ, ಶೈನ್ ಖುಷಿ ಯಾದವ್ ಅದು.
ಬೇಕಂದರೆ ನೀವು ಚಾನಲ್ ನಮ್ಮ ನೇಮ್ ಚೇಂಜ್ ಮಾಡ್ಕೋಬೋದು, ನಾನು ಅದೇ ಇರಲಿ ಅಂತ ಬಿಟ್ಟಿದ್ದೀನಿ.
ಇವಾಗ ಕ್ರಿಯೇಟ್ ಎ ಚಾನಲ್ ಅಂದರೆ ಮುಗೀತು, ಇಷ್ಟಕ್ಕೆ ನಮ್ಮ ಚಾನಲ್ ಕ್ರಿಯೇಟ್ ಆಗಿಬಿಡ್ತು. ಬಟ್ ಚಾನಲ್ ಸೆಟ್ಟಿಂಗ್ಸ್ ಇದೆಯಲ್ಲ, ಅದು ಗೂಗಲ್ ಕ್ರೋಮಲ್ಲಿ ಹೋಗಿ ಮಾಡಬೇಕು. ಈಗ ನೆಕ್ಸ್ಟ್ ಗೂಗಲ್ ಕ್ರೋಮಲ್ಲಿ ಹೋಗೋಣ ನಾವು.
ಇವಾಗ ಗೂಗಲ್ ಕ್ರೋಮಲ್ಲಿ ಗೂಗಲ್ ಕ್ರೋಮ್ ಕ್ಲಿಕ್ ಮಾಡೋಣ. ಗೂಗಲ್ Chrome youtubestudio.com ಅಂತ ಟೈಪ್ ಮಾಡಿ. ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಓಪನ್ ಆಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. youtubestudio.com ಅಂತ ಕ್ಲಿಕ್ ಮಾಡಿದಾಗ ನಿಮ್ಮದು ಚಾನಲ್ ಡ್ಯಾಶ್ಬೋರ್ಡ್ ಈ ರೀತಿ ಬರುತ್ತೆ. Welcome to YouTube studio ಅಂತೇಳಿ ಅಲ್ಲೇ ಕಂಟಿನ್ಯೂ ಕ್ಲಿಕ್ ಮಾಡಿ.
ಇದು ನಿಮ್ಮ ಚಾನಲ್ ಡ್ಯಾಶ್ಬೋರ್ಡು. ಅಪ್ಲೋಡ್ ವೀಡಿಯೋಸ್ ಮಾಡಬೇಕು. ಮೂರು ಡಾಟ್ಸ್ ಇದೆಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇದು ನಿಮ್ಮ channel name, your channel name ಅಂತ ಇದೆ. ಇವಾಗ ನಾವು ಚಾನಲ್ ಸೆಟ್ಟಿಂಗ್ ಮಾಡ್ಬೇಕಲ್ಲ, ಲಾಸ್ಟ್ ಮೂಲೆಯಲ್ಲಿ ಎಡಗಡೆ ಸೆಟ್ಟಿಂಗ್ಸ್ ಇದೆ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ ನಾನು. ಜೂಮ್ ಮಾಡಿ ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಜನರಲ್ ಅಂತ ಬರುತ್ತೆ, ಡಿಫಾಲ್ಟ್ಸ್ ಯೂನಿಟ್ಸ್ ಅಂತ ಬರುತ್ತೆ, ಕರೆನ್ಸಿ US dollar ಅದೇ ಇರಲಿ. ನೆಕ್ಸ್ಟು ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲೇ ಬೇಸಿಕ್ ಇನ್ಫಾರ್ಮೇಷನ್ ಅಂತ ಇರುತ್ತಲ್ಲ, ಇಲ್ಲೇ ಕಂಟ್ರಿ ಆರ್ ರೆಸಿಡೆನ್ಸ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಆಲ್ಮೋಸ್ಟ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿದೆ. ನೆಕ್ಸ್ಟ್ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಹೋಗೋಣ. Do you want to set your channel as made for kids ಅಂತ ಇದೆ, ಕ್ವಶನ್ ಮಾರ್ಕ್ ಇದೆ. ನೀವು ಸಣ್ಣ ಮಕ್ಕಳಿಗೆ ಏನಾದ್ರು ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾ ಇದ್ದಾರೆ ಅವರು. I want to review this setting for every video ಅಂದರೆ ನೀವು ಪ್ರತಿಯೊಂದು ವಿಡಿಯೋಕ್ಕೂ ಚಾನಲ್ ವಿಡಿಯೋ ಸೆಟ್ಟಿಂಗ್ ನೀವು ಚೇಂಜ್ ಮಾಡಬೇಕಾಗುತ್ತೆ ಪ್ರತಿ ಸಲನೂ. ಅದು ಬೇಡ ಅಂತಂದರೆ no set this channel as not made for kids, I never upload a videos ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. That is made for kids ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. No set this channel as not made for kids ಅಂತ ನಾನು ಸೆಲೆಕ್ಟ್ ಮಾಡಿದ್ದೀನಿ. Next save feature eligibility ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಸ್ಟ್ಯಾಂಡರ್ಡ್ ವ್ಯೂ ಫ್ಯೂಚರ್ಸ್ ಅಂತಿದೆ. ಸ್ಟ್ಯಾಂಡರ್ಡ್ ಫ್ಯೂಚರ್ ವಿಡಿಯೋ ಅಪ್ಲೋಡ್ ಮಾಡ್ಬೋದು, ಪ್ಲೇಲಿಸ್ಟ್ ಕ್ರಿಯೇಷನ್ ಮಾಡ್ಬೋದು, ಆ್ಯಡ್ ಕೊಲಾಬ್ರೇಷನ್ ಟು ಪ್ಲೇಲಿಸ್ಟ್ ಮಾಡ್ಬೋದು, add new videos to existing playlist. ನೀವು ಇದು ಆಲ್ರೆಡಿ ಎನೇಬಲ್ಡ್ ಆಗಿರುತ್ತೆ, ನೀವು ಇದನ್ನೇನು ಮಾಡಬೇಡಿ. ನೆಕ್ಸ್ಟ್ ಇಂಟರ್ಮೀಡಿಯೇಟ್ ಫ್ಯೂಚರ್ಸ್ ಅಂತ ಇದೆಯಲ್ಲ, ಸೆಕೆಂಡ್ ಒನ್ನು, ಅದ್ರ ಮೇಲೆ ನೀವು ಇಲ್ಲಿ ಏರೋ ಮಾರ್ಕ್ ಅಂತ ಇದೆಯಲ್ಲ ಡೌನಲ್ಲಿ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇದು videos longest that 15 minutes custom thumbnails live streaming ಅಂದರೆ ಇದನ್ನು ಎನೇಬಲ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ 15 ನಿಮಿಷಕ್ಕಿಂತ ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು ನಾವು, ಒಳ್ಳೆ ಕಸ್ಟಮ್ ಥಂಬ್ನೈಲ್ನ ಹಾಕ್ಬೋದು. ಇದಕ್ಕೆ ಎನೇಬಲ್ ಮಾಡ್ಬೇಕಾದ್ರೆ ವೆರಿಫೈ ಫೋನ್ ನಂಬರ್ ಮಾಡ್ಬೇಕಾಗತ್ತೆ. ನೀವು ಇದನ್ನು ಕ್ಲಿಕ್ ಮಾಡಿ ವೆರಿಫೈ ಫೋನ್ ನಂಬರು, ಆವಾಗ ನಿಮ್ಗೊಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಅಲ್ಲೇ ನಿಮ್ಮ ಮೊಬೈಲ್ ನಂಬರ್ ಹಾಕಿ ನಿಮ್ಮ ಮೊಬೈಲ್ ನಂಬರ್ಗೆ ಬಂದಂಥ OTPನ ಇದಕ್ಕೆ ಎಂಟರ್ ಮಾಡಿದರೆ ನಿಮ್ಮದು ಚಾನಲ್ ವೆರಿಫೈ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಅಡ್ವಾನ್ಸ್ ಫ್ಯೂಚರ್ಸ್ ಅಂತ ಇದೆ, ಇದು ಎಲಿಜಿಬಲ್ ಗ್ರೀನ್ ಇಲ್ಲ. ಇದರೊಳಗೆ ಅಫಿಲಿಯೇಟಿಂಗ್ ಕಂಟೆಂಟ್ ID claims ಆಗ್ಬೋದು, ಅಂದರೆ ನೀವು ಮಾರ್ಕೆಟಿಂಗ್ ಮಾಡ್ಬೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು ನಿಮ್ಮ IDsಗಳನ್ನ ಹಾಕ್ಬೋದು ಇಲ್ಲಿ ನಿಮ್ಗೆ ಫಾಲೋ ಮಾಡಿ ಅಂತ. ಇದನ್ನು ಎನೇಬಲ್ ಮಾಡ್ಬೇಕಾದ್ರೆ ಇದನ್ನು ನಿಮ್ಮ ಮೊಬೈಲ್ ನಂಬರ್ ಹಾಕಿ ಎಂಟ್ರಿ ಮಾಡ್ತಿರಲ್ಲ ಆವಾಗ ಆಗುತ್ತೆ. ಇಲ್ಲಾಂದರೆ ನಿಮ್ಮ ಚಾನಲ್ ಹಿಸ್ಟ್ರಿ ಮೇಲೆ ನೀವು ಕಂಟಿನ್ಯೂ ವೀಡಿಯೋಸ್ ಹಾಕೋದು ಹೋದಂಗೆ ಅದು ಹೆಂಗೆ ಗ್ರೋ ಆಗುತ್ತೆ ನೋಡಿ, ಅದ್ರ ಮೇಲೆ ಇದು ಆಟೋಮೆಟಿಕ್ ಎಲಿಜಿಬಲ್ ಆಗಿಬಿಡುತ್ತೆ. ನೆಕ್ಸ್ಟು ಇಲ್ಲೇ ಟೈಟಲ್ ಹಾಕ್ಬೋದು, ಪ್ರತಿಯೊಂದು ವೀಡಿಯೋಕ್ಕೂ ಟೈಟಲ್ ಹಾಕ್ಬೋದು ವಿಡಿಯೋ ಅಪ್ಲೋಡ್ ಮಾಡುವಾಗ. ಡಿಸ್ಕ್ರಿಪ್ಷನ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮದು ಚಾನಲ್ ಯಾವುದಕ್ಕೋಸ್ಕರ ಮಾಡ್ತಿದ್ದೀರಾ, ನಿಮ್ಮದು ಏನೇನು ಕಂಟೆಂಟ್ ಇರುತ್ತೆ ಅಲ್ಲಿ, ಯಾವ ಥರ ವಿಡಿಯೋ ಮಾಡ್ತೀರ ಅದನ್ನೆಲ್ಲ ಹಾಕ್ಬೋದು ನೀವು ಇಲ್ಲಿ. ಇಲ್ಲೇ ವಿಸಿಬಿಲಿಟಿ ಸೆಲೆಕ್ಟ್ ಅಂತ ಇದೆಯಲ್ಲ, ಇಲ್ಲಿ ಪಬ್ಲಿಕ್ಕು ಅನ್ಲಿಸ್ಟೆಡ್ಡು ಅಂತ ಇರುತ್ತೆ.
ಪ್ರೈವೇಟು, ಅನ್ಲಿಸ್ಟೆಡ್, ಪಬ್ಲಿಕ್ ಅಂತ ಇದೆ, ಪಬ್ಲಿಕ್ ಹಾಕಿ. ಇದು ನಂತರ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಅಂತ ಐತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲೇ ಕ್ಯಾಟಗರಿ ಅಂತ ಇದೆ ನೋಡಿ, ಕ್ಯಾಟಗರಿ ಅಲ್ಲೇ ನಾನ್ ಅಂತ ಇದೆ. ಅಲ್ಲೇ ನಿಮ್ದು ಯಾವುದು ಕ್ಯಾಟಗರಿ ವಿಡಿಯೋಸ್ ಯಾವ ಕ್ಯಾಟಗರಿ ಬರುತ್ತೋ ಅದನ್ನು ಕ್ಲಿಕ್ ಮಾಡಿ. ನಂದು ಎಂಟರ್ಟೈನ್ಮೆಂಟ್ ಬರುತ್ತೆ, ನಾನು ಎಂಟರ್ಟೈನ್ಮೆಂಟ್ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲೇ ವಿಡಿಯೋ ಲ್ಯಾಂಗ್ವೇಜ್ ಅಂತ ಬರುತ್ತೆ. ನೀವು ಯಾವ ಲ್ಯಾಂಗ್ವೇಜಲ್ಲಿ ವಿಡಿಯೋ ಮಾಡ್ತಾಯಿದ್ದೀರಾ, ಇಂಗ್ಲೀಷ್, ಹಿಂದಿ, ಕನ್ನಡ. ನಾನು ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ, ನಾನು ಕನ್ನಡ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇದಾದ ನಂತರ ಕನ್ನಡ ಸೆಲೆಕ್ಟ್ ಮಾಡಿದ ನಂತರ ಕ್ಯಾಪ್ಷನ್ ಅಂತ ಇರುತ್ತಲ್ಲ, ಅದನ್ನೇನು ಮಾಡಿಬಿಡಿ, ಅದನ್ನೇನು ಚೇಂಜ್ ಮಾಡಿಬಿಡಿ. ಇಲ್ಲೇ titles and description in language ಅಂತ ಇರುತ್ತಲ್ಲ, ಅಲ್ಲೇ ನಿಮ್ಮದು ಟೈಟಲ್ ಮತ್ತು ಡಿಸ್ಕ್ರಿಪ್ಷನ್ ಯಾವುದು ಲ್ಯಾಂಗ್ವೇಜಲ್ಲಿ ಹಾಕ್ತೀರಾ ಅನ್ನೋದು ಕೇಳುತ್ತೆ. ನೀವು ಅಲ್ಲಿ ನಾನು ಕನ್ನಡದಲ್ಲಿ ಹಾಕ್ತೀನಿ, ನೀವು ಯಾವ ಇಂಗ್ಲೀಷಲ್ಲಿ ಹಾಕ್ಬೋದು, ಹಿಂದಿಲಿ ಹಾಕ್ಬೋದು, ಕನ್ನಡದಲ್ಲೂ ಹಾಕ್ಬೋದು. ನಾನು ಕನ್ನಡ ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಚಾನಲ್ ಅಂತ ಇದೆಯಲ್ಲ, ವಾಪಸ್ ಅಲ್ಲಿ ಬನ್ನಿ. ಇಲ್ಲಿ ಕೀವರ್ಡ್ಸ್ ಅಂತ ಇದೆ. ನಿಮ್ಮದು ವಿಡಿಯೋಸ್ ಯಾವ ರಿಲೇಟೆಡ್ ವಿಡಿಯೋ ಇರುತ್ತೆ ನೋಡಿ, ಆ ಕೀವರ್ಡ್ಸನ್ನ ಯೂಸ್ ಮಾಡಿ ಜಾಸ್ತಿ, ಯಾಕಂದರೆ ವಿಡಿಯೋ ಗ್ರೋ ಆಗುತ್ತೆ. ನಮ್ಮದು ಕಾಮಿಡಿ, ಕನ್ನಡ ಕಾಮಿಡಿ, ಈ ರೀತಿ ನೀವು ಟ್ಯಾಗ್ಸ್ ಹಾಕಬೇಕಾಗತ್ತೆ. ಇನ್ನೂ ಅನೇಕ ಮಿನಿಮಮ್ 500 ವರ್ಡ್ವರೆಗೂ ಟ್ಯಾಗ್ಸ್ ಹಾಕ್ಬೋದು ನೀವು. ಇಲ್ಲೇ ಪ್ರತಿಯೊಂದು ಶಬ್ದ ಬರೆದ ನಂತರ ಕಾಮ ಕೊಟ್ಟರೆ ಅದು ಟ್ಯಾಗಾಗಿ ಕನ್ವರ್ಟ್ ಆಗುತ್ತೆ. ಅಲ್ಲಿ ಬುಡಕ್ಕೆ ಮೆನ್ಷನ್ ಮಾಡಿದ್ರೆ ಆಮೇಲೆ ನೆಕ್ಸ್ಟ್ ಸೇವ್ ಮಾಡಿ. ಇದಿಷ್ಟು ಆದರೆ ನಿಮ್ಮ ಚಾನಲ್ ಕ್ರಿಯೇಟ್ ಆದಂಗೆ. ಇವಾಗ ನಿಮ್ಮದು ಚಾನಲ್ ಡ್ಯಾಶ್ಬೋರ್ಡ್ ಹಿಂಗೆ ಕಾಣ್ತಾ ಇದೆ. ನೀವು ಮಾಡಿ ಪ್ರತಿಯೊಂದು ವಿಡಿಯೋನೂ ಕರೆಕ್ಟಾಗಿ ಒಳ್ಳೊಳ್ಳೆ ಕಂಟೆಂಟ್ ಪ್ರಕಾರ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಚಾನಲ್ ಕ್ರಿಯೇಟ್ ಮಾಡ್ತೀನಿ ಅನ್ನೋದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ.